ಸ್ಪರ್ಧೆಯಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ಪದಕ ಗೆದ್ದು ರಾಷ್ಟ್ರ ಮಟ್ಟದಲ್ಲಿ ಮಿಂಚಿದ ದೇಹದಾಢ್ಯಪಟು ಶ್ರೀ ಸಂದೇಶ್ ಕುಮಾರ್ ಕಟಪಾಡಿ ಇವರಿಗೆ ಸಮರ್ಪಿಸುತ್ತಿರುವ ಸನ್ಮಾನ ಪತ್ರ. ಶ್ರೀಯುತರು ರವಿ ಬಂಗೇರ ಹಾಗೂ ಸುಮತಿಯವರ ದ್ವಿತೀಯ ಪುತ್ರರಾಗಿ ಕಟಪಾಡಿಯಲ್ಲಿ ಭುವನ ಭಾಗ್ಯ ಕಂಡವರು. ತನ್ನ ವಿದ್ಯಾಭ್ಯಾಸವನ್ನ ಎಸ್ ವಿ ಎಸ್ ಪದವಿ ಪೂರ್ವ ಕಾಲೇಜು ಕಟಪಾಡಿ ಇಲ್ಲಿ ಮಾಡಿರುತ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಇವರು ಇರದ ಕ್ಷೇತ್ರಗಳಿಲ್ಲ. ಇವರು ಯಕ್ಷಗಾನ, ಭಜನೆ, ಚೆಂಡೆ, ನಾಸಿಕ್, ರಂಗಭೂಮಿ ಶೈಲಿಯ ಕಿರು ನಾಟಕ, ಫೋಟೋಗ್ರಫಿ, ಬುಲೆಟ್ ರೈಡಿಂಗ್ ಹಾಗೂ ಟ್ರಾವೆಲಿಂಗ್, ಟ್ರೆಕ್ಕಿಂಗ್, ಆಲ್ಬಮ್ ಸಾಂಗ್ಸ್ ಹಾಗೂ ಶಾರ್ಟ್ ಮೂವೀಸ್ ನಲ್ಲಿ ಅಭಿನಯ, ಹುಲಿವೇಷ ಕುಣಿತ, ಕ್ರಿಕೆಟ್, ಡ್ಯಾನ್ಸರ್ ಮತ್ತು ಕೋರಿಯೋಗ್ರಾಫರ್, ಬಾಡಿ ಬಿಲ್ಡಿಂಗ್ ಹೀಗೆ ಎಲ್ಲಾ ಕ್ಷೇತ್ರದಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಇವರು ಡ್ಯಾನ್ಸರ್ ಆಗಿ ಹಲವಾರು ಡ್ಯಾನ್ಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹಾಗೆ ಕುಣಿತ ಭಜನೆಯಲ್ಲಿಯೂ ಪ್ರಶಸ್ತಿಯನ್ನ ಗಳಿಸಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇವರ ಸೇವೆಯನ್ನ ಗುರುತಿಸಿ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ ಇವರು ಕೊಡಮಾಡುವ ಕಲಾರತ್ನ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಬಾಡಿ ಬಿಲ್ಡಿಂಗ್ ನಲ್ಲಿ ಆಸಕ್ತಿ ಹೊಂದಿ ಅತ್ಯಂತ ಕಡಿಮೆ ಅವಧಿಯಲ್ಲಿ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬೆಳ್ಳಿ ಹಾಗೂ ಚಿನ್ನದ ಪದಕ ಗೆದ್ದು ರಾಷ್ಟ್ರ ಮಟ್ಟದ ಮಿಸ್ಟರ್ ಇಂಡಿಯಾ ಸ್ಪರ್ಧೆಗೆ ಆಯ್ಕೆಗೊಂಡು ರಾಷ್ಟ್ರ ಮಟ್ಟದಲ್ಲಿ ಹನ್ನೆರಡನೇ ಸ್ಥಾನ ಪಡೆದು ನಮ್ಮ ಸಂಘಕ್ಕೆ ಹಾಗೂ ಇಡೀ ಉಡುಪಿ ಜಿಲ್ಲೆಗೆ ಹೆಸರು ತಂದಿದ್ದಾರೆ. ಇವರು ದೇಹದಾಢ್ಯ ಸ್ಪರ್ಧೆಯಲ್ಲಿ ಗಳಿಸಿದ ಅವಾರ್ಡ್ಗಳು: ಮೈಸೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಚಾಮರಾಜ ಒಡೆಯರ್ ಕಪ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಬೆಳ್ಳಿಯ ಪದಕ, ಬೆಳಗಾವಿಯ ಚಿಕ್ಕೋಡಿಯಲ್ಲಿ ನಡೆದ ರಾಜ್ಯ ಮಟ್ಟದ ಸತೀಶ್ ಶುಗರ್ ಕ್ಲಾಸಿಕ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಚಿನ್ನದ ಪದಕ, ಉಡುಪಿಯಲ್ಲಿ ನಡೆದ ಜಿಲ್ಲಾ ಮಟ್ಟದ ಮಿಸ್ಟರ್ ಉಡುಪಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಚಿನ್ನದ ಪದಕ, ಉಡುಪಿಯಲ್ಲಿ ನಡೆದ ರಾಜ್ಯ ಮಟ್ಟದ ಮಿಸ್ಟರ್ ಕರ್ನಾಟಕ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಚಿನ್ನದ ಪದಕ, ಕೊಪ್ಪಳದಲ್ಲಿ ನಡೆದ ಮಿಸ್ಟರ್ ಕೊಪ್ಪಳ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಚಿನ್ನದ ಪದಕ. ಇವರು ಪ್ರಸ್ತುತ ವಜ್ರ ಜಿಮ್ ಕಟಪಾಡಿಯಲ್ಲಿ ಪ್ರಮೋದ್ ಕೋಟ್ಯಾನ್ ಹಾಗೆ ರಕ್ಷಿತ್ ಕೋಟ್ಯಾನ್ ಇವರಿಂದ ತರಬೇತಿಯನ್ನ ಪಡೆಯುತ್ತಿದ್ದಾರೆ. ಇವರು ನಮ್ಮ ಸಂಸ್ಥೆ ಸೇರಿ ಹಲವಾರು ಸಂಘ ಸಂಸ್ಥೆಗಳಲ್ಲಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸ್ವಸ್ತಿಕ್ ಕಲಾ ಸಂಘ Katapadi, Smart Guys Dance Academy Udupi, Vishwanatha Chende Balaga Katapadi, ಅಭಿನಯ ಕಲಾವಿದರು ನಾಟಕ ತಂಡ Udupi, Yuvavahini registered Udupi, Udupi dance association, Dhumavati Chende Balaga Ambadi, Udupi ಜಿಲ್ಲಾ ನಾಟಕ ಕಲಾವಿದರ ಒಕ್ಕೂಟ, ಯುವ ಸೇವಾ ಸಂಘ ದುಗ್ಲಿಪದವು, ಟೀಮ್ ಯುವ ಟೈಗರ್ಸ್ ಮಂಚಿ, ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಉಡುಪಿ, ವಿಶ್ವನಾಥ ಕ್ಷೇತ್ರ ಸೇವಾದಳ, ಗಾರ್ಡನ್ ಫ್ರೆಂಡ್ಸ್ ಕಲ್ಮಾಡಿ, ಜೋಕಾಲಿ ಫ್ರೆಂಡ್ಸ್ ಪಳ್ಳಿಗುಡ್ಡೆ, ಫ್ರೆಂಡ್ಸ್ ಸರ್ಕಲ್ ಪಳ್ಳಿಗುಡ್ಡೆ, ಎಸ್ವಿಎಸ್ ಹಳೆ ವಿದ್ಯಾರ್ಥಿ ಸಂಘ, Prince Riders Udupi, Riders World Karkala, Moto Tribes Udupi. ಪ್ರಸ್ತುತ ಇವರು ಸ್ಪಂದನ ಟಿವಿ ಉಡುಪಿ ಈ ಸಂಸ್ಥೆಯ ಪಾರ್ಟ್ನರ್ ಆಗಿ ಹಾಗೂ ಮಟ್ಟು ಅಸೋಸಿಯೇಟ್ಸ್ ಗಣೇಶ್ ಕುಮಾರ್ ಮಟ್ಟು ಇವರಲ್ಲಿ ವೃತ್ತಿಯನ್ನ ಮಾಡುತ್ತಿದ್ದಾರೆ. ತಮ್ಮಿಂದ ಇನ್ನಷ್ಟು ಸಾಧನೆ ಆಗಲಿ ಎಂದು ಆಶಿಸುತ್ತಾ ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿ ಕರುಣಿಸಲಿ ಎಂದು ಆಶಿಸುತ್ತಾ ತಮಗಿದು ಅರ್ಪಿಸುವ ಪ್ರೀತಿಯ ಸನ್ಮಾನ ಪತ್ರ.
ಒಂದೆಡೆ ಸದಾ ನಗುಮುಖದ ಸಂದೇಶ್ ಕಟ್ಪಾಡಿ, ಅದರ ಜೊತೆಗೆ ಮತ್ತೊಂದೆಡೆ ಅಭಿನಯ ಶಾರದೆ, ಹೀಗೆ ಹಲವಾರು ಬಿರುದುಗಳ ಬಿರುದಾಂಕಿತರು. ಈ ಭಾಗದ ಹೆಮ್ಮೆಯ ಪ್ರತಿಭಾ ಸಂಪನ್ನರು. ಈ ಭಾಗದಲ್ಲಿ ಈ ಸಂಘಕ್ಕೆ ಬಹುದೊಡ್ಡ ಕೊಡುಗೆಯನ್ನ ಅದೆಷ್ಟೋ ವರ್ಷಗಳಿಂದ ತಮ್ಮ ಕುಟುಂಬ ಸಮೇತರಾಗಿ ನೀಡ್ತಾ ಇರುವಂತಹ ವಿನೋದ್ ಮಂಚಿ ಅವರು ಈ ಭಾಗದಲ್ಲಿ ನಮ್ಮೆಲ್ಲರ ಪರವಾಗಿ ಗುರುತಿಸಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ದಿನೇಶ್ ಶೆಟ್ಟಿ ಇವರ ಮುತುವರ್ಜಿಯಲ್ಲಿ ಶ್ರೀ ವಿನೋದ್ ಮಂಚಿ ಇವರಿಗೆ ಕುವೈಟ್ನಲ್ಲಿ ಸನ್ಮಾನ ಕಾರ್ಯಕ್ರಮ ಕೂಡ ಮುಂದಿನ ದಿನಗಳಲ್ಲಿ ಸಾಗಿ ಬರಲಿಕ್ಕಿದೆ. ಈ ದೇಶ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುವಂತೆ ಆಗಲಿ ಎನ್ನುವುದೇ ನಮ್ಮೆಲ್ಲರ ಆಶಯದೊಂದಿಗೆ ಇದು ನಾವು ಮಾಡ್ತಾ ಇರುವಂತಹ ಪ್ರೀತಿಯ ಗೌರವ ಸನ್ಮಾನ. ಈ ಪ್ರಶಸ್ತಿಗಳು ಇನ್ನಷ್ಟು ಅವರಿಗೆ ಲಭಿಸಲಿ, ಇನ್ನಷ್ಟು ದೊಡ್ಡ ದೊಡ್ಡ ವೇದಿಕೆಗಳು ಅವರಿಗೆ ಹರಸಿಕೊಂಡು ಅರಸಿಕೊಂಡು ಬರಲಿ ಎನ್ನುವುದೇ ನಮ್ಮೆಲ್ಲರ ಸದಾಭಿಲಾಷೆಯ ಆಶಯಗಳೊಂದಿಗೆ ಇದು ತಮ್ಮೆಲ್ಲರ ಪರವಾಗಿಯೂ ಪ್ರೀತಿಯ ಅಭಿನಂದನೆ, ಗಟ್ಟಿ ಚಪ್ಪಾಳೆಯ ಅಭಿನಂದನೆ.